ಏನ್ರಿ ನಿಮ್ದು
ಹೇಳ ನಂಬರ್ ಹೇಳ.
ನಂಬರ್ ಹೇಳ್ರಿ ಗೌಡ್ರೆ,
ಹ್ಮ್
ತೋರಿ ನಂಬರ್. ಹಾ, ಹೊಡ್ಕೋರಿ. 9743661668.
ಕನ್ನಡದಾಗ ಹೇಳಲೆ.
ಇಂಗ್ಲಿಷ್ ಬರಂಗಿಲ್ಲ. ಏ ಇವು ನಾನ್ಸೆನ್ಸ್ ಬೆಕ್ಕಿನ ಕೈನವ್ರ. What is this nonsense? Thums Up. Kannada ಹೇಳ್ತಾನೆ ತಗೋರಿ ಗೌಡ್ರ.
ಏನ್ ಸೇಮ್ ಪರಿಟ್ ಬಿಟ್ಟಂಗ ಮಾಡ್ತದ.
ಸೇಮ್ ಕರೆ ಕರೆ ಪರಿಟಿಗೆ ಹುಟ್ಟಿದ್ವಿ. ತಗೋರಿ ಗೌಡ್ರ ನಂಬರ್ 97 43 66 1 ಮತ್ತು 66 8.
ಹ್ಮ್ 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 ಇಂಗ್ಲೀಷ್ನಾಗ ಕೇಳ್ರ ಸಿಗಸಂತಿ, ಕನ್ನಡದ ಕೇಳ್ರ ಹಾರಂತಿ, ಬರೀ ಸಿಗಸು ಹಾರ ಹೋದವ.
ಗೌಡ್ರ ಮನಿಗೆ ಬರೋ ನಂಬರ್ ಎಲ್ಲ ಬರೀ ಹಾರು ಸಿಗಿಸು ಇರ್ತಾವಲ್ರಿ ಗೌಡ್ರ.
ನಮಸ್ಕಾರ, ನಾನ್ ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಮೊದಲೊಮ್ಮೆ ಭೇಟಿಯಾದಾಗ ತಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ನಾನು ಊರಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಈ ಕೆಲಸ ನೋಡ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ನಿಯತ್ತಾಗಿರೋ ವ್ಯಕ್ತಿ ಬೇಕಂತ ಕರೆದೆ. ಹೌದಾ? ಸರಿ, ನಾ ಮತ್ತೆ ಮಾತಾಡ್ತೀನಿ ನಿಮ್ಗೆ. ಏಯ್, ಕರ್ಣ ಅನ್ನೋ ವ್ಯಕ್ತಿನ ಕಳ್ಸಿದಾರಂತ ನೋಡು, ಬಂದ್ರ ನೋಡು.
ಹೌದ್ರಿ?
ಅಂದ್ಹಾಗೆ ತಮ್ಮ ಹೆಸರು?
ಕರ್ಣ ಅಂತ.
ನೋಡಿ ಕರ್ಣ ಅವ್ರೆ, ನಾನು ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನಗಳು ಒಪ್ಕೊಂಡು ಜಮೀನು ಬಿಟ್ಕೊಡೋದಕ್ಕೆ ತಯಾರಿದ್ದಾರೆ. ಆದ್ರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ, ನನ್ನ ಜನಗಳು ನನಗೆ ಕೊಂಡಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಅವರನ್ನ ಎದುರು ಹಾಕೊಂಡು ಆ ಜಮೀನನ್ನ ದಕ್ಕಿಸ್ಕೊಳ್ಳೋದೇನ್ ದೊಡ್ಡ ಮಾತಲ್ಲ. ಆದ್ರೆ ಮತ್ತೆ 5 ವರ್ಷಕ್ಕೊಮ್ಮೆ ಚುನಾವಣೆಗೆ ಅವರ ಮನೆ ಬಾಗಿಲಿಗೆ ಹೋಗ್ಲೇಬೇಕಲ್ಲ. ಹೋದಾಗ ಎಲ್ಲಿ ನನಗೆ ತಿರುಗಿಸಿ ಗುನ್ನ ಇಟ್ಟಾರನ್ನೋ ಭಯ. ಅದಕ್ಕೆ ಈ ಕೆಲಸನ ನೋಡ್ಕೊಳ್ಳೋದಕ್ಕೆ ತಮ್ಮಂತವರು ಮುಂದೆ ನಿಂತು ಈ ಕೆಲಸನ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಎಲ್ಲೂ ನನ್ನ ಹೆಸರಿಗೆ ಕಪ್ಪು ಚುಕ್ಕೆ ಬರಬಾರದು. ಈ ಕೆಲಸನ ತಾವು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದ್ರೆ ತಮಗೆ ಯೋಗ್ಯವಾದ ಬಹುಮಾನ ಕಟ್ಟಿಟ್ಟ ಬುತ್ತಿ.
ಆಯ್ತು ಬಿಡಿ ಗೌಡ್ರೆ, ನಿಮ್ ಹೆಸರಿಗೆ ಏಳು ಕಾಲದಷ್ಟು ಧಕ್ಕೆ ಆಗದಾಗೆ ನಾನ್ ನೋಡ್ಕೋತೀನಿ.
ತುಂಬಾ ಸಂತೋಷ. ನೋಡಿ, ನಿಮ್ಮನೆ ಅಂದ್ಕೊಳ್ಳಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ತಂಗಮ್ಮ, ತಂಗಮ್ಮ,
ಯಾಕಣ್ಣ ಕರ್ದಿದ್ದು?
ನೋಡಮ್ಮ, ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ. ನೋಡಿ, ನಮ್ ತಂಗಿ ಶೀಲಾ ಅಂತ. ಇನ್ ಮುಂದೆ ಇವ್ರು ನಮ್ಮ ಮನೆಯಲ್ಲಿ ಇರ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನೋಡಿ ಮಿಸ್ಟರ್ ಕರ್ಣ ಅವರೇ, ಏನೇ ಬೇಕಾದ್ರೂ ಕೇಳಿ, ಸಂಕೋಚ ಪಟ್ಕೋಬೇಡಿ.
ಆಯ್ತು ಗೌಡ್ರೆ.
ಹೋ, ನೀವ ಒಂದು ದಾರಿಲಿ ಗೌಡ ತಂಗಿ ಅಂತ ಗೊತ್ತಾಗದೆ ಏನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ. ಸರ್, ನಾನಿನ್ನು ಬರ್ತೀನಿ.